Hi guys, welcome to Thriveni Poojari vlogs. I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತು SU FROM SO movie ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ನೋಡಬೇಕು ಯಾವ ಥರ ಇದೆ ಅಂತ. ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ತೆಗೆದ್ರೆ, ಯೂಟ್ಯೂಬ್ ತೆಗೆದ್ರೆ ಬರೀ ಅದರದ್ದೇ ಬರುತ್ತೆ. ಸೊ ಹಾಗಾಗಿ ಯಾವ ಥರ ಶೆಟ್ರು ಮೂವಿ ತೆಗೆದಿದ್ದಾರೆ ಅಂತ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಮೂವಿ ನೋಡಿ ಆದಮೇಲೆ ನಾನು ನಿಮಗೆ ಜೆನ್ಯೂನ್ ರಿವ್ಯೂ ಕೊಡ್ತೀನಿ, ಈ ಮೂವಿ ನಿಜವಾಗ್ಲೂ ಹೇಗಿತ್ತು ಅಂತ. ಸೊ ಅದಕ್ಕೋಸ್ಕರ ನೀವು ಈ ವಿಡಿಯೋನ ಎಂಡ್ ತನಕ ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ಕೇಳ್ಕೊತೀನಿ. Thank you, bye.
ಹೋಗೋಕ್ಕಿಂತ ಮುಂಚೆ ಎಲ್ರದ್ದು ಒಪಿನಿಯನ್ ಕೇಳೋಣ, ಯಾರ್ಯಾರಿಗೆ ಹೇಗೆ ಹೇಗೆ ಅನಿಸುತ್ತೆ ಅಂತ. ಅದಾದಮೇಲೆ ಸ್ಟಾರ್ಟ್ ಮಾಡುವ. ಎಲ್ಲರೂ ನೋಡಿ ಓಡಿ ಓಡಿ ಹೋಗ್ತಾ ಇದ್ದಾರೆ. ಸೊ ಎಲ್ಲರೂ ಫಸ್ಟ್ ನಮ್ಮ ಆಂಟಿಯಿಂದ ಸ್ಟಾರ್ಟ್ ಮಾಡುವ. ಆಂಟಿ ಬಲೆ, ಆಂಟಿ ಬಲೆ, she aunty ಓಡಿ ಹೋದ್ರು. ನಮ್ಮ ಅರ್ಷಿ ಧೈರ್ಯವಾಗಿ. ಹೇಳ ಅರ್ಷಿ, ಹೇಗೆ ಅನಿಸ್ತಿದೆ SU FROM SO? ಅವ್ರು ಬಾಗ್ಲೇ ಹಾಕಿದ್ಲು.
ಇಲ್ಲ, ಮೂವಿ ಚೆನ್ನಾಗಿದೆ ಅಂತೆ.
ಹಾಗಾಗಿ ಹೋಗ್ಬೇಕು ಅನ್ಕೊಂಡಿದ್ದೆ. ಇದು ಸೌಜನ್ಯ, ಸೌಜನ್ಯ ಇದು ಹೊಸ ಫ್ರೆಂಡ್ ಈಗ ಸದ್ಯಕ್ಕೆ. ಏ, ನೀವು ಹೇಳಿ, ನಿಮ್ಗೆ ಹೇಗೆ ಅನಿಸ್ತಿದೆ?
ಮೂವಿ ಚೆನ್ನಾಗಿದೆ ಅಂತ ರಿವ್ಯೂಸ್ ಬಂದಿದೆ. ಭಾವನನ್ನ ನೋಡ್ಲಿಕ್ಕೆ ಫುಲ್ ಎಕ್ಸೈಟ್ ಅಲ್ಲಿ ನೋಡ್ ಹೋಗ್ಬೇಕೀಗ.
ಹೋಗ್ಬೇಕು ಹಾಗೆ. ಎಸ್, ಓಕೆ. ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡಿ, ಅವರೊಂದು ಬ್ಲಾಗರ್ ಆಗ್ಬೋದು. ಈಗ ನೀವು, ನಿಮಗೆ ಹೇಗಿದೆ?
ನಾನೆಲ್ಲ ಹೋಗ್ತಾರಂತ ಹೋಗುದು, ಇವ್ರ ಜೊತೆ ಒಂದು ಕರ್ಕೊಂಡು ಹೋಗ್ಲಿಕ್ಕೆ.
ಹಾಗೆ ನಿಮಗೆ ಮೂವಿ ನೋಡ್ಬೇಕು ಅಂತಿಲ್ಲ?
ಮೂವಿ ನೋಡ್ಬೇಕಂತಿಲ್ಲ.
ಆಂಟಿ, ಆಂಟಿ ಓಡಿ ಹೋಗಿದ್ದಾರೆ. ಏ ಆಂಟಿ, ಬಲಿಪಚ್ಚಿ ಬಲೆ ಆಂಟಿ, ಇಂಚನೆ ಮಾಡ್ತೇನೆ ಮುಂದೆ. ಆಂಟಿಗೆ ವಿಡಿಯೋದಲ್ಲಿ ಬರಕ್ಕೆ ಸ್ವಲ್ಪ ನಾಚಿಕೆ ಅಷ್ಟೇ.
ಆಯ್ತು, ಹೋಗೋದ್ರೊಳಗೆ ಖಾಲಿ ಮಾಡ್ಬೇಕಷ್ಟೇ.
ಗಂಗಾಧರ್ ಅನ್ನಂದು ಬಿಸ್ಕೆಟ್.
ಸರಿ.
ಸರಿ ಸರ್, ಈಗ ನೀವು ಮೂವಿ ನೋಡಕ್ ಹೋಗ್ತಿದ್ದೀರಲ್ಲ, ಹೆಂಗ ಅನ್ಸ್ತಿದೆ ಹೇಳಿ?
ನಮ್ಗೆ ಮೂವಿ ಬಗ್ಗೆ ತುಂಬಾ ಖುಷಿ.
ಫಸ್ಟ್ ತುಂಬಾ ಖುಷಿ ಆಗ್ತಿದ್ಯಾ?
ಮೂವಿ ಅಂದ್ರೆ ತುಂಬಾ ಖುಷಿ.
ಹೌದಾ?
ಹಾ.
ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ?
ನಾನು ಮೂವಿನೇ ನೋಡಲ್ಲ. ಅದೇ ಹಾ.
ಆದ್ರೂ ಈ ಮೂವಿ ನೋಡಿದೀರಾ? ಸರಿ ಸರಿ ಸರಿ. ಪೂರ ಒಂಜೇ ಲೈನ್ ಆಂಟಿ.
ಹಾಯ್ ಗಾಯ್ಸ್, ಈಗ ನೀವಿಲ್ಲಿ ನೋಡ್ಬೋದು ಏನು ಜನ, ಏನು ಜನ, ಎತ್ತ ಕಡೆ ನೋಡಿದ್ರು ಜನನೇ. ಆ್ಯಂಡ್ ಒಂದು ಸೀಟು ಕೂಡ ಖಾಲಿ ಇರಲಿಲ್ಲ ಗಾಯ್ಸ್, ಅಷ್ಟು ಫಿಲ್ ಆಗಿತ್ತು ಫಸ್ಟಿಂದ ಲಾಸ್ಟ್ ಗಂಟನೂ. ಎಲ್ಲ ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು. ನೀವು ಅಲ್ಲಿ ನೋಡ್ಬೋದು, ಎಲ್ಲರೂ ಖುಷಿ ಖುಷಿಯಾಗಿ ಮೂವಿ ನೋಡ್ತಾ ಇದ್ದಾರೆ. ಮೂವಿದು ರಿವ್ಯೂ ನಾನು ಲಾಸ್ಟಿಗೆ ಹೇಳ್ತೀನಿ ನಿಮಗೆ, ಅದಕ್ಕೋಸ್ಕರ ಲಾಸ್ಟ್ ಗಂಟ ವೀಡಿಯೋ ನೋಡಿ. ಆ್ಯಂಡ್ ಇದು ಥಿಯೇಟ್ರ್ ಅಂತಲ್ಲ, ಎಲ್ಲ ಥಿಯೇಟ್ರುಗಳಲ್ಲೂ ಕೂಡ ತುಂಬ ರಶ್ ಇತ್ತು. ಅಂದರೆ ಯಾವುದೇ ಬುಕ್ಕಿಂಗ್ಸ್ ಮಾಡಬೇಕು ಅಂದ್ರೂ ಕೂಡ ಅಲ್ಲಿ ಸಿಗ್ತಾ ಇರಲಿಲ್ಲ. ಆ ಥರ ಒಂದು ಬೇಡಿಕೆ ಇರುವಂತಹ ಸಿನಿಮಾ ಆಗಿತ್ತು ಇದು.
ಮಿನಿ ಚಿಕ್ಕಪೇಟೆ ಹೆಂಗಿದೆ ನೋಡಿ, ಆ ಕಡೆ ಈ ಕಡೆ ಎಲ್ಲ ನೋಡಿ.
ಗೈಸ್, ಮೂವಿ ಎಲ್ಲ ಮುಗಿಸ್ಕೊಂಡು ಒಂದೊಳ್ಳೆ ಹೋಟೆಲಿಗೆ ಹೋಗಿ ಮಂಗಳೂರು ಸ್ಟೈಲ್ ರೈಸ್ ಆಗಿರ್ಬೋದು, ಎಲ್ಲ ಮಂಗಳೂರು ಸ್ಟೈಲ್ ಫುಡ್ನ ತಿಂದ್ಕೊಂಡು ಆರಾಮಾಗಿ ಮನೆಗೆ ಕೂಡ ಬಂದ್ವಿ.
ವೆಜ್ ವೆಜ್ ಬೋಡು ಎಲ್ಲಿ ಬೋಡು ಪನ್ನೀರ್
ಇವ್ರಿಗೆ ಕೊಟ್ಟಿಯಲ್ಲ ಬಂಡಸ್.
ಸುನಿಲ್ ಹೌದಾಯ್ತಾ ಬಂಡಾಸು?
ಬಂಡಸ್ ಬಂಡ ಸ್ಕ್ವಿಡ್ ಇಂಗ್ಲೀಷ್.
ಪನ್ನೀರ್ ಬರೀ ಅವ್ನು ನಿಕಲೆಗೆ ಒಂಜಿ ಅಂಚು ಒಂಜಿ.
ಕಾಂತಿ ತೋಜುಜೆ.
Hi guys, okay, Su from So movie ನೋಡಿ ಬಂದಾಯಿತು. ನೆನ್ನೆ ನೈಟೇ ವ್ಲಾಗ್ ಮಾಡಲಿಕ್ಕಾಗಿಲ್ಲ, ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಬಂದಿದೆ ಲೇಟ್ ಆಯಿತು. ಸೊ ಹಾಗಾಗಿ ಮಲಗಿಬಿಟ್ಟೆ. ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಶಿಫ್ಟಿಗೆ ಎದ್ದು ಆಯಿತು, ಹೊರಟಿ ಆಯಿತು. ಸೊ ರಿವ್ಯೂ ಹೇಳೋಣ ಅಂತ ಹೊರಟಿದ್ದೀನಿ. ಏನಂದರೆ, ಸು ಫ್ರಮ್ ಸೋ ಒಂದು ಒಳ್ಳೆ ಮೂವಿ ಅಂತ ಹೇಳ್ಬೋದು. ಒಂದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಶೆಟ್ರು, Raj B Shetty ಒಂದು ರೊಮ್ಯಾನ್ಸ್ ಇಲ್ಲದೆ, ಒಂದು ಐಟಮ್ ಸಾಂಗ್ಸ್ ಇಲ್ಲದೆ, ಒಂದು ಡಬಲ್ ಮೀನಿಂಗ್ ಜೋಕ್ಸ್ ಇಲ್ಲದೆ ಕೂಡ ಮೂವಿ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಈಗ ಬರೋಂತಹ ಮೂವಿಗಳನ್ನ ಫ್ಯಾಮಿಲಿ ಸಮೇತ ನೋಡೋದು ತುಂಬ ಕಷ್ಟ, ಯಾಕೆಂದರೆ ನಿಮಗೆ ಗೊತ್ತು ಈಗದ ಮೂವೀಸ್ ಯಾವ ಥರ ಇರುತ್ತೆ ಅಂತ. ಬಟ್ ಈ ಮೂವಿನ ಫ್ಯಾಮಿಲಿ ಸಮೇತ ಹೋಗಿ ನೋಡ್ಬೋದು. ಯಾರಿಗೆಲ್ಲ ನಗಬೇಕು ಅನಿಸುತ್ತೆ ಅವರೆಲ್ಲ ಈ ಮೂವಿನ ನೋಡ್ಬೋದು. ಆ್ಯಂಡ್ ಈ ಫಿಲ್ಮಲ್ಲಿ ಒಂದು ಒಳ್ಳೆ ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಕಾಮಿಡಿ ಪ್ಲಸ್ ಒಂದೊಳ್ಳೆ ಮೆಸೇಜ್ ಕೂಡ ಈ ಮೂವಿಲಿದೆ. ಹೈಲಿ ರೆಕಮೆಂಡ್ ಅಂತೀನಿ. ಒಂದು ಫ್ಯಾಮಿಲಿ ನೋಡುವಂತಹ ಮೂವಿನ ತೆಗೆದಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿತ್ತು ಮೂವಿ. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇದು ನನ್ನ ಒಂದು ವೈಯಕ್ತಿಕ ಫೀಡ್ಬ್ಯಾಕ್ ಈ ಮೂವಿ ಬಗ್ಗೆ. I hope ನಿಮಗೂ ಈ ಮೂವಿ ನೋಡಿದ್ರೆ ಇಷ್ಟ ಆಗ್ಬೋದು. ಅಷ್ಟೇ ಹೇಳಬೇಕು ಅಂದರೆ ಒಂದು ಫ್ಯಾಮಿಲಿ ನೋಡುವಂತಹ ಮೂವಿನ ತೆಗೆದಿದ್ದಾರೆ ಅಂತ ನಾನು ಹೇಳ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ನಾನು ನಿಮಗೆ ಮುಂದಿನ ವೀಡಿಯೋ ಅಥವಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, see you, bye.